ಆಡು ಮುಟ್ಟದ ಸೊಪ್ಪಿಲ್ಲ. ಅಬ್ದುಲ್ ಶುಕೂರ್ ಅವರು ಸೇವೆ ಸಲ್ಲಿಸದ ಕ್ಷೇತ್ರವೇ ಇಲ್ಲ. ರೈತರ ಧ್ವನಿಯಾಗಿ ಸೇವೆ ಸಲ್ಲಿಸಿ ಜಾತಿ ಧರ್ಮ ಬದಿಗಿಟ್ಟು ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಮಾನವೀಯತೆ ಎತ್ತಿ ಹಿಡಿದಿದ್ದಾರೆ.
ಆಡುಮುಟ್ಟದ ಸೊಪ್ಪಿಲ್ಲ, ಅಬ್ದುಲ್ ಶುಕೂರ್ ಅವರು ಸೇವೆ ಸಲ್ಲಿಸದ ಕ್ಷೇತ್ರವೇ ಇಲ್ಲ. ಇವರು ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆಯ ಮೈಸೂರು ಜಿಲ್ಲಾ ಗೌರವ ಅಧ್ಯಕ್ಷರಾಗಿ ರೈತರ ಧ್ವನಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ಜಾತಿ ಧರ್ಮವನ್ನ ಬದಿಗಿಟ್ಟು ಜಾತ್ಯತೀತವಾಗಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಮಾನವೀಯತೆಯನ್ನು ಎತ್ತಿ ಹಿಡಿದಿದ್ದಾರೆ. ಸಾಂಸ್ಕೃತಿಕ ಜಿಲ್ಲೆಯಾದ ಹುಣಸೂರು ತಾಲೂಕಿನಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಸಮಾಜ ಸೇವೆ ಮುಖೇನ ಪ್ರಚಲಿತವಾಗಿರುವಂತಹ ಇವರ ಸರಳತೆ, ಜನಪರ ಹೋರಾಟ, ಸಾಮಾಜಿಕ ಹೋರಾಟ, ಮಹಿಳಾ ಪರ ಹೋರಾಟ, ಎಲೆಮರೆಯ ಕಾಯಿಯಂತೆ ನಿಷ್ಪಕ್ಷಪಾತವಾದ ಸೇವೆಯನ್ನು ಗುರುತಿಸಿ Karnataka Sanchari TV news channel MD ಆಗಿರುವ ಶ್ರೀಮತಿ ಲಕ್ಷ್ಮೀದೇವಿಯವರು ಇವರ ಸಾಮಾಜಿಕ ಸೇವೆಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ತಿಳಿಸಿದ್ದಾರೆ. ಹಾಗೆಯೇ ಮುಂದಿನ ದಿನಮಾನಗಳಲ್ಲಿ ಜಿಲ್ಲೆಯಲ್ಲದೆ ರಾಜ್ಯಾದ್ಯಂತ, ದೇಶಾದ್ಯಂತ ಇವರದೇ ಆದ ಸೇವೆ ಸಮಾಜಕ್ಕೆ ಲಭಿಸಲಿ ಎಂದು ಆಶಿಸುತ್ತೇನೆ.
ದೇವಸ್ಥಾನ ಹೇಳಿದ್ರಲ್ಲ, ಅದು ಚಿಕ್ಕದ ಗುಡಿ ಇತ್ತು, ಇವತ್ತು ಎಕರೆ ಆಗಿದೆ.
ಆಮೇಲೆ ಇವಾಗ ಸತ್ಯಮಂಗಲ ಘಾಟಲ್ಲಿ ಕೆಳಗಡೆ ಏನಂತ ಹೇಳಿದ್ದು, ಬಂಡಾರಮ್ಮ ದೇವಸ್ಥಾನ, ಬನ್ಯಾರಮ್ಮ, ಆ ದೇವಸ್ಥಾನಕ್ಕೆ ನಾನು ಮುಂಚೆ ಅರ್ಶನ ಈರೋಡ್ಗೆ ಹೋಗ್ತಾ ಇದ್ದೆ.
ಬಣ್ಣಾರಿ ಅಮ್ಮ.
ಈರೋಡ್ಗೆ ಹೋಗಿ ಅರ್ಶನ ಹಾಕ್ಬಿಟ್ಟು ಬರೋ ಟೈಮಲ್ಲಿ ಆವಾಗ ಒಂದು ಚಿಕ್ಕ ಒಂದು ಗುಡಿ ಇದ್ದಿತ್ತಲ್ಲಿ. ನಾನು ನೋಡ್ತೇನೆ ಅಲ್ಲಿ ಒಂದ್ ಟೈಮ್ ಹೊಟ್ಟೆ ಹಸಿರೋ ಟೈಮಲ್ಲಿ ಯಾರು ಅನ್ನದಾನಿಗಳು ಹಾಕ್ತಾ ಇದ್ರು ಅನ್ನ. ಆವಾಗ ನಾನು ಅಲ್ಲಿ ಅನ್ನ ತಿಂದೆ. ನಾನು ಅನ್ನ ತಿಂದ್ಬಿಟ್ಟು ಬರ್ಬೇಕಾದ್ರೆ ನನ್ಗೇನೋ ಬಹಳ ಒಂದು ನೆಮ್ಮದಿ ನೆಮ್ಮದಿ ಆಯ್ತು ಅಲ್ಲಿ. ಅವಾಗ ನಾನೇನ್ ಮಾಡಿದೆ, 2 ದಿವಸ ಅಲ್ಲೇ ಇದ್ದೆ. ಇವಾಗಲೂ ನಾನು ಎಲ್ಲಿ ಹೋದ್ರು ಅಲ್ಲಿ ಹೋದ್ರೆ 2 ದಿವಸ ಹಾಕ್ತೀನಿ. ಆ ದೇವ್ರ ಹತ್ರ ಹೋಗ್ಬಿಟ್ಟು ನಾನು ಹೋಯ್ತೀನಿ ಅಲ್ಲಿ, ನಾನು ಹೋಗಿ ಬರ್ತೀನಿ.
ಅದೇ ಬೇ, ನಮ್ಗೆ ಒಳ್ಳೇದು ಮತ್ತೆ ಮನ್ಸಿಗೆ ನೆಮ್ಮದಿ ಎಲ್ಲಿ ಅಂತ.
ಆಮೇಲೆ ಈಗ ಇದ್ ನಡೀತೈತಲ್ಲ ಯಾವ್ದೋ ಹೆಣ
ಧರ್ಮಸ್ಥಳ.
ಧರ್ಮಸ್ಥಳಕ್ಕೆ ಹೆಚ್ಚು ಕಡಿಮೆ ಕಡಿಮೆ ಅಂದ್ರೆ ಒಂದೊಂದು 10-12 ಸತಿ ಹೋಗಿದ್ದೀನಿ ಧರ್ಮಸ್ಥಳಕ್ಕೆ.
ಏನಕ್ಕೆ?
ಉಡುಪಿಯಲ್ಲಿ ಒಂದು ದೊಡ್ಡ ದೇವಸ್ಥಾನ ಆಗಿದೆ, ಅಲ್ಲಿ 4-5 ಸತಿ ಹೋಗಿದ್ದೀನಿ.
ಕೃಷ್ಣನ್ ಮಠ.
ಕೃಷ್ಣನ ಮಠ ಅಲ್ಲೂ ಹೋಗಿದ್ದೀನಿ.
ಕೃಷ್ಣ ಮಠ.
ಆಮೇಲೆ ಇನ್ನೊಂದು ಹೆಣ್ದೇವ್ರಿಗೂ ಐತೆ ದೊಡ್ಡ ದೇವಸ್ಥಾನ ಅದು. ನಾವು ಕಟೀಲ ಆಯ್ತಾ.
ಕಟೀಲು ಅದು. ಕಟೀಲು.
ಇಲ್ಲಿ ನಾನು ನಿಮ್ಗೆಲ್ಲ ಏನಕ್ಕೆ ಹೇಳ್ತಿದ್ದೆ, ಅದು ಯಾರು ಹಿಂದೂ ಮುಸ್ಲಿಮ್ಸ್ ಅವ್ರು ಜಗಳ ಆಡ್ಕೊಂಡು ಎತ್ತಿ ಕೊಟ್ಬಿಡ್ಲಿ ಬಿಡಿ, ನಮ್ಗೇನಿಲ್ಲ, ನಮ್ಗೆ ಬೇಡದಿರಾಗತ್ತೆ.
ನಮ್ಗೆ ಬೇಡ ಬೇ ಅದು.
ನಾವಿಲ್ಲಿ ಅಣ್ಣ ತಮ್ದಿರಂಗೆ ನಾವೆಲ್ಲ ದೇವ್ರ ಪೂಜೆ ಮಾಡ್ತೀವಿ, ಮಾಡವ ನೀವು ಮಾಡ್ತೀವಿ, ನಿಮ್ ಜೊತೆ ನಾವು ಬರ್ತೀವಿ.
ಮಾಡುವ. ನಿಜ ಬೇ.
ಗಣಪತಿ ತಗೊಂಡೋಯ್ತಾರ ನಡೀರಿ, ನಾವು ಬರ್ತೀವಿ.
ಹಾ ಬೇ.
ನೀವು ಕುಣಿತೀರ, ನಾವು ಕುಣಿತೀವಿ.
ನಿಜ ಬೇ.
ದೇವ್ರ ಸೇವೆ ನೀವು ಮಾಡ್ತೀವಿ, ನಾವು ಮಾಡ್ತಾ ಇದ್ದೀವಿ.
ಇದು ಒಂದು ಯಾವತ್ತೂ ಇದು ಬಿಟ್ಕೊಡ್ಬೇಡಿ. ನಿಮ್ ಕಷ್ಟ ಯಾವತ್ತೇ ಇರ್ಲಿ ಬನ್ನಿ, ನಾನು ಒಬ್ಬ ಇದ್ದೀನಿ. ನೆಕ್ಸ್ಟ್ ಜೋರಾಗಿ ಮಾಡವ.
ಖಂಡಿತ.
ಈಗ ಪ್ರತಿ ವರ್ಷ ಏನ್ ಮಾಡ್ತಾರೆ,
ಈ ಸಲ ನಿನ್ನೆ ಅನ್ನದಾನ ಮಾಡಿದ್ದು 1 ಕ್ವಿಂಟಲ್ 30 ಕೆಜಿ ಮಾಡಿದ್ದು 1 ಗಂಟೆಲಿ ಸರ್.
ಆಯ್ತು, ಒಂದೇ ಖಾಲಿ ಆಗೋಯ್ತು.
1 ಗಂಟೆಲಿ 1.5 ಗಂಟೆ ಖಾಲಿ ಆಗೋಯ್ತು.
ಖಾಲಿ ಈಗ ಪ್ರತಿ ದಿವಸಾನು, ಪ್ರತಿ ವರ್ಷನೂ ಗಣಪತಿ ಸೀಸನ್ ಅಲ್ಲಿ
1 ಕ್ವಿಂಟಲ್ 30 ಕೆಜಿ. ಇಲ್ಲ, ನಾನು ಒಂದು ಮಾತು ಹೇಳ, ನಮ್ಮ ಸರ್ಕಲ್ ಕಡೆಯಿಂದ
ಎಲ್ಲರಿಗೂ ಒಳ್ಳೇದಾಗಲಿ ಅಪ್ಪ. ನೀವೆಲ್ಲ ಗೇರಪ್ಪ, ಚೆನ್ನಾಗಿ ದೇವ್ರ ಪೂಜೆ ಎಲ್ಲ ಮಾಡ್ಬೇಕು, ದೇವ್ರ ಸೇವೆ ಎಲ್ಲಾರು ಮಾಡ್ಬೇಕು. ನೀವು ನೋಡಿದ್ರು ಅದೇ ಹೇಳೋದು, ನೀವು ಡೈರೆಕ್ಟ್ ಆಗಿ ಬಂದ್ರು ಅದೇ ಹೇಳೋದು, ಬೇರೆ ಬೇರೆ ಎದುರುಬೇಡಿ ವ್ಯಾಪಾರ. ವಿಡಿಯೋ ನೋಡ್ಬಿಟ್ರು ಅದೇ ಹೇಳೋದು ನಾನು, ಮತ್ತೆ ಇದ್ರಲ್ಲಿ ನೋಡಿದ್ರು ಅದೇ ಹೇಳೋದು.
ಎಲ್ಲ ನನ್ನ ರೈತರು, ನನ್ನ ಅಕ್ಕ ತಂಗಿಯರು, ನನ್ನ ಅಣ್ಣ ತಮ್ಮಂದಿರು ಹಾಗೂ ಇಲ್ಲಿ ಎಲ್ಲ ಸಭೆಯಲ್ಲಿ ಕೂತಿರುವಂಥ ಎಲ್ಲರಿಗೂ ನನ್ನ ನಮಸ್ತೆಗಳು. ಇವತ್ತು ರೈತರ ಸಂಘಟನೆ ನಾವೆಲ್ಲ ಸೇರಿದ್ದೀವಿ, ಸೇರ್ಬೇಕು, ಸೇರ್ಪಡೆ ಆಗ್ಬೇಕು. ಯಾಕೆಂತ ಅಂದ್ರೆ ಸಂಘಟನೆ ಅಂದ್ರೆ ಒಂದು ಸಂಸಾರ ಇದ್ದಂಗೆ. ಏನು ಸಂಘಟನೆ ಅಂದ್ರೆ ಒಂದು ಸಂಸಾರ ಇದ್ದಂಗೆ. ನಾವು ಸಂಸಾರ ಬೀದಿ ಹೊರಗಡೆ ತರಬೇಕು, ಮನೆ ಹೊರಗಡೆ ಯಾವ ತರ ಉಳಿಸ್ಕೊಂಡಿರ್ತೀವಿ ಆ ತರ ನಾವು ಸಂಘಟನೆ ಒಂದು ಗಟ್ಟಿಯಾಗಿ ನಿಂತ್ಕೊಂಡ್ರೆ ಎಂತೆ ಅಧಿಕಾರಿಗಳಿಗೂ ಹೆದರ್ಸ್ಬೇಕು, ಹೌದಲ್ಲ? ಇವತ್ತು ನಮ್ಮ ಮಠದಿಂದ ಗುರುಗಳು ಬಂದವ್ರೆ, ಅವರ ಆಶೀರ್ವಾದದಿಂದ ನಾವೆಲ್ಲ ನೀವೆಲ್ಲ ಚೆನ್ನಾಗಿ ಮತ್ತೆ ರಾಜ್ಯಾಧ್ಯಕ್ಷರು ಅಣ್ಣಾಪುರ ಮಂಜೇಗೌಡರು ಇವತ್ತು ಒಳ್ಳೊಳ್ಳೆ ಸಾಹಸ ಆಡೋರು, ಮತ್ತೆ ಒಳ್ಳೊಳ್ಳೆ ನಮ್ಗೋಸ್ಕರ ನಿಮ್ಗೋಸ್ಕರ ಜೈಲೆಲ್ಲ ಹೋಗ್ಬಿಟ್ಟು ಬರ್ತಿದ್ದಾರೆ, ನಾವು ಅವ್ರ ಜೊತೆ ಹೋಗಿದ್ದೀವಿ. ಮತ್ತೆ ನಮ್ಮ ವಿನಯ್ ಗೌಡರು ಹೋಗಿ ಅವರು ಒಳ್ಳೆ ಬಿಸ್ನೆಸ್ ಮಾಡೋರು ಎಲ್ಲ ವ್ಯವಹಾರ ಹೋಗ್ಬಿಟ್ಟು ಬರ್ತಾರೆ. ಇಂಥವೆಲ್ಲ ನಾವು ನಮ್ಮ ಜೊತೆಲಿ ಇರ್ಬೇಕಾದ್ರೆ ನಾವು ಎಲ್ಲ ಸಂಘಟನೆ ಬೆಳೆಸ್ಬೇಕು, ನಾವು ಮಾಡ್ಬೇಕು. ಇನ್ನೊಂದು ಕುಣಿಗಲ್, ನಾನು ಬಂದಿದ್ದು ಫಸ್ಟು ಇಲ್ಲಿ ಒಂದು ಕುಣಿಗಲ್ಗೆ ಸಲ್ಮಾನ್ ಅಂತ ಒಂದು ಹುಡುಗ, ಅಲ್ಲಿ ಅವ್ರ ಮನೆಗೆ ಬಂದು 12 ವರ್ಷ ಆಯಿತು ನಾನು ಕುಣಿಗಾಲಲ್ಲಿ ಕಾಲ್ ಮಾಡಿ, ಕುಣಿಗಾಲ್ಗೆ ಕಾಲ್ ಮಾಡಿ. ಎರಡನೇದು ಬೇಕ್ರಿ ಪಾರ್ಥಣ್ಣ ಅವ್ರ ಮನೆಗೆ ನಾನು. ಮೂರನೇದು ರವಿ ಮಠ, ಅಲ್ಲೆಲ್ಲ ಬಂದೆ. ನಾಲ್ಕನೇದು ಹುಲಿದುರ್ಗ ಕಾಲ್ ಮಾಡಿ. 17 ವರ್ಷ ಆಯಿತು. 17 ವರ್ಷದಿಂದ ನಾನು ಅಲ್ಲಿ ಬಂದು ಕೆಲವು ರೈತರ ಸಂಘಟನೆ ಮಾಡಬೇಕು ಅಂತ ನನಗೊಂದು ತುಂಬ ಆಸೆ ಇತ್ತು. ಆವಾಗ ನಮ್ಮ ಫ್ರೆಂಡ್ ಸಿಕ್ಕಿದ್ರು. ಇವತ್ತು ನೀವೆಲ್ಲ ಸೇರ್ಪಡೆ ಆಗ್ತಾ ಇದ್ರ ಅಂತಂದ್ರೆ ಇವತ್ತು ಇವರೇ ಕಾರಣ. ಇವರು ನನ್ನ ಹತ್ರ ಬಂದರು. ಬಂದ್ಬಿಟ್ಟು, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ, ಒಂದು ಸೇರ್ಪಡೆಗೋಸ್ಕರ ನಾವು ರೈತರ ಸಂಘಟನೆ ಮಾಡುವಂತ, ಫಸ್ಟ್ ಮಾಡಿ, ನಿಮ್ಗೆ ಏನು ಸಾಥ್ ಬೇಕು ನಾನು ಕೊಡ್ತೀನಿ, ನಿಮ್ಗೆ ಏನ್ ಬೇಕು ಸರ್ ನಾನು ಕೊಡ್ತೀನಿ. ನಮ್ಮ ಅರಳಾಪುರ ಮುಂಗೇಗೌಡರು ರಾಜ್ಯಾಧ್ಯಕ್ಷರು, ಮಹಿಳಾಧ್ಯಕ್ಷರು ಎಲ್ಲರೂ ಇದ್ದಾರೆ. ಯಾಕಂದ್ರೆ ಎಲ್ಲರಿಗೂ ಹೆಸರು ಹೇಳ್ಕೊಂತ ಕೂತ್ಕೊಳ್ಳೋಷ್ಟು ಟೈಮ್ ಇಲ್ಲ. ಆಮೇಲೆ ಎರಡನೇದು ನಮ್ಮ ಮೈಸೂರು ಜಿಲ್ಲೆ ಅಧ್ಯಕ್ಷರು ಕೃಷ್ಣೇಗೌಡರು, ಅರ್ಧ ರಾತ್ರಿಗೂ ಕರೆದ್ರು ಬರಂತೆ ಜನರು. ಅವ್ರ ವಯಸ್ಸಾಗಿದೆ ಅಂತ ತಿಳಿಬೇಡ, ನಮ್ಗಿಂತ ಪ್ರಾಯದ ಹುಡುಗರು ಅವರು. ಯಾಕೆಂತಂದ್ರೆ ಅವ್ರ ಹೋರಾಟಕ್ಕೆ ತುಂಬಾ ಹತ್ರ ಇರ್ತಾರೆ. ಅದಕ್ಕೆ ಅವ್ರಿಗೆ ಕೃಷ್ಣೇಗೌಡರು ಅಂತ, ಪ್ರಾಯದ ಕೃಷ್ಣೇಗೌಡರು ಅಂತ ಹೆಸರಿಟ್ಟಿದ್ದೀನಿ. ಇವತ್ತು ನಾವು ಒಂದು ರೈತರ ಸಂಘಟನೆಯಲ್ಲಿ ಇವತ್ತು ಲೆಕ್ಕ ಹಾಕೊಳ್ಳಿ, ಯಾವ್ದೋ ಒಂದು MLA ಒಂದು ಫಂಕ್ಷನ್ಗೆ ಬರ್ತಾವನೆ ಅಂದಾಗ ನಾವೆಲ್ಲ ಒಂದು 1000 2000 ಜನ ಸೇರ್ಕೋತೀವಿ. ಇದೇ ಒಂದು ರೈತಂದು ಒಂದು ಫಂಕ್ಷನ್ ಆಗ್ತಾ ಇದೆ ಅಂತಂದ್ರೆ 100 ಜನ ಇರೋದು.
Audio Jungle. Audio Jungle.